ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಣ್ಣೆದುರಿಗೆ ಅನ್ಯಾಯ ನಡೀತಿದ್ರೆ ಕೇಳೋಕೆ ಬೇಕಾಗಿರೋದು ಗಟ್ಟಿಮುಟ್ಟಾದ ವ್ಯಕ್ತಿ ಅಲ್ಲ, ರಾಜಕೀಯ ನಾಯಕರ ಬೆಂಬಲ, ಪೊಲೀಸ್ ಇಲಾಖೆಯ ಸಪೋರ್ಟ್ ಇದೆಲ್ಲ ಬೇಕು ಅಂತಿಲ್ಲ. ಕಣ್ಣೆದುರಿಗೆ ಕಾಣುವ ಅನ್ಯಾಯ ಕೇಳೋಕೆ ಮುಖ್ಯವಾಗಿ ಬೇಕಾಗಿರೋದು ಧೈರ್ಯ. ಆ ಧೈರ್ಯ ಹೊಂದಿದ್ರೆ ಯಾವುದೇ ಜಾಗ ಆಗಿರಲಿ, ಎಂತಹ ಬಲಿಷ್ಠ ವ್ಯಕ್ತಿಯೇ ಆಗಿರಲಿ, ಅನ್ಯಾಯದ ಬಗ್ಗೆ ದನಿ ಎತ್ತೋದಕ್ಕೆ ಹಿಂದು ಮುಂದು ನೋಡಲ್ಲ. ಇನ್ಫ್ಯಾಕ್ಟ್ ಅಂತಹ ವ್ಯಕ್ತಿಯನ್ನ ಒಂದು ಅಧಿಕಾರದಲ್ಲಿ, ಅದರಲ್ಲೂ ರಾಜಕೀಯದಲ್ಲಿ ನೋಡೋಕೆ ಜನ ಇಷ್ಟಪಡ್ತಾರೆ. ಆ ಕಾರಣಕ್ಕೋ ಅಥವಾ ಅನ್ಯಾಯದ ವಿರುದ್ಧ ಹೋರಾಡೋದೇ ನನ್ನ ಅಜೆಂಡಾ ಅಂತಲೋ ನೀರಿಗೆ ಬಿದ್ದಿದ್ದೀನಿ, ಗುರಿ ಮುಟ್ಟದೆ ಬಿಡೋಲ್ಲ ಅನ್ನೋ ಗಟ್ಟಿ ನಿರ್ಧಾರದಲ್ಲಿ ಫೀಲ್ಡ್ಗೆ ಇಳಿದಿದ್ದಾರೆ ರವಿಕೃಷ್ಣಾ ರೆಡ್ಡಿ. ಎಲ್ಲೇ ಅನ್ಯಾಯ ಕಂಡರು ಅಲ್ಲಿರ್ತಾರೆ ರವಿಕೃಷ್ಣಾ ರೆಡ್ಡಿ. ಕಣ್ಣೆದುರು ಅನ್ಯಾಯ ಕಂಡ್ರೆ ಮುಲಾಜಿಲ್ಲದೆ ಹೋರಾಡುವ ರೆಡ್ಡಿಗಾರು. ಎಸ್, ರವಿಕೃಷ್ಣಾ ರೆಡ್ಡಿ ಸದ್ಯ ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ನೀವು ಹೆಚ್ಚು ಈ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂತ ಉಪಯೋಗಿಸ್ತಿದ್ರೆ ಖಂಡಿತ ಇವರ ಪರಿಚಯ ಇರುತ್ತೆ. ಯಾಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಅನ್ಯಾಯದ ವಿರುದ್ಧ ಹೋರಾಡೋ ಸಾಕಷ್ಟು ಜನರ ಪೈಕಿ ಮುಂಚೂಣಿಯಲ್ಲಿರುವಂಥವರು ಎಲ್ಲೇ ಅನ್ಯಾಯ ಕಂಡ್ರು ಅಲ್ಲಿ ಯಾವ ವ್ಯಕ್ತಿ ಅಂತಲೂ ನೋಡದೆ, ಯಾವುದೇ ಅಧಿಕಾರದಲ್ಲಿದ್ರೂ ಹೆದರದೆ ನ್ಯಾಯಕ್ಕಾಗಿ ಹೋರಾಡುವ ವ್ಯಕ್ತಿ ಅಂದ್ರೆ ಈ ರವಿಕೃಷ್ಣಾ ರೆಡ್ಡಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಿಡಿ. ಲಕ್ಷ ಲಕ್ಷ ಸಂಬಳವಿದ್ರು ಬಿಟ್ಟು ಬಂದಿದ್ದ್ಯಾಕೆ ರವಿ? ಹೊರದೇಶದಲ್ಲಿ ಒಂದೊಳ್ಳೆ ಕೆಲಸ, ಕೈತುಂಬ ಲಕ್ಷಾಂತರ ಸಂಬಳವಿದ್ರು ತನ್ನ ದೇಶಕ್ಕೆ ಬಂದಾಗ, ಅದರಲ್ಲೂ ನಮ್ಮ ರಾಜ್ಯದಲ್ಲಿನ ವ್ಯವಸ್ಥೆಯನ್ನ ನೋಡಿಯೋ ತಮ್ಮದೇ ಒಂದು ಕೆ ಆರ್ ಎಸ್ ಅನ್ನೋ ಪಕ್ಷವನ್ನ ಕಟ್ಟಿ ಅನ್ಯಾಯದ ವಿರುದ್ಧ ಹೋರಾಡುತ್ತಲೇ ಬಂದಿದ್ದಾರೆ. ಅದನ್ನ ನೀವು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀರಿ ಅಂದ್ಕೋತೇನೆ. ಸಾಮಾನ್ಯ ಜನರ ಕಷ್ಟಕ್ಕೆ ದನಿಯಾಗೋ, ಅನ್ಯಾಯದ ವಿರುದ್ಧ ಹೋರಾಡುವ ಇಂತಹ ವ್ಯಕ್ತಿ ಇದೀಗ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದು, ಈ ಬಾರಿಯ ಶಿಗ್ಗಾಂವ್ನಲ್ಲಿ ನಡೆಯುತ್ತಿರೋ ಉಪಚುನಾವಣೆಗೆ ತಮ್ಮದೇ ಪಕ್ಷದಿಂದ ನೇರವಾಗಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತಿದ್ದಾರೆ. ಈಗಾಗಲೇ ಶಿಗ್ಗಾಂವ್ ಕ್ಷೇತ್ರದಲ್ಲಿ ತಮ್ಮದೇ ಒಂದು ಕಚೇರಿಯನ್ನ ತೆರೆದು ತಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೆ ಪಕ್ಷ ಸಂಘಟನೆ, ಶಿಗ್ಗಾಂವ್ ಕ್ಷೇತ್ರದ ಜನರ ಕಷ್ಟ ನಷ್ಟಗಳು, ಜನರಿಗೆ ಸದ್ಯ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನ ಗಮನಿಸುತ್ತಾ ಒಂದು ಪಟ್ಟಿಯನ್ನ ಸಿದ್ಧಪಡಿಸಿಕೊಳ್ಳುತ್ತಾ ಜನರ ಸಂಪರ್ಕದಲ್ಲಿ ನಿರತರಾಗಿದ್ದಾರೆ. ಅಷ್ಟೇ ಅಲ್ಲ, ಕಣ್ಣಿಗೆ ಕಾಣುವ ಸಣ್ಣ ಸಣ್ಣ ಕೆಲಸಗಳನ್ನು ಇಲ್ಲಿಯ ಶಾಸಕರು ಎಷ್ಟು ದಿನವಾದರೂ ಮಾಡೋದಕ್ಕಾಗಿಲ್ವಾ ಅಂತ ಎಂದಿನಂತೆ ತಮ್ಮದೇ ಸಾಮಾಜಿಕ ಜಾಲತಾಣದಲ್ಲಿ ಕ್ಷೇತ್ರದ ಸಮಸ್ಯೆಗಳನ್ನ ಹರಿಬಿಡ್ತಿದ್ದಾರೆ.
ಕಾಂಗ್ರೆಸ್ ಬಿಜೆಪಿ ಜೊತೆಗೆ ರವಿಕೃಷ್ಣಾ ರೆಡ್ಡಿ ಫೈಟ್. ಶಿಗ್ಗಾಂವ್ ಕ್ಷೇತ್ರ ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಡೋದ್ರಲ್ಲಿ ಸಂದೇಹವೇ ಇಲ್ಲ. ಅದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಪಕ್ಷದಿಂದ ಪ್ರತಿದಿನ ಒಂದಲ್ಲ ಒಂದು ಟಿಕೆಟ್ ಆಕಾಂಕ್ಷಿಗಳ ಸುದ್ದಿ ಹೊರಬೀಳ್ತಿರುವುದು. ಅದರ ಜೊತೆಗೆ ಈಗಾಗಲೇ ಕ್ಷೇತ್ರದಲ್ಲಿ ಹರಿದಾಡ್ತಿರೋ ಸುದ್ದಿ ಪ್ರಕಾರ ಬಿಜೆಪಿಯಿಂದ ಟಿಕೆಟ್ ಈ ಬಾರಿ ಕುತೂಹಲ ಹುಟ್ಟಿಸುತ್ತಿರುವುದು. ಯಾಕಂದ್ರೆ ಈ ಬಾರಿ basavaraj bommai ಸಂಸದರಾದ ಬಳಿಕ ಬಿಜೆಪಿ ಅಂತಹ ಬಲಾಢ್ಯ ಅಭ್ಯರ್ಥಿ ಯಾರಾಗ್ತಾರೆ ಅಂತ ನೋಡ್ತಾ ಹೋದ್ರೆ ಕ್ಷೇತ್ರದಲ್ಲಿ ಈಗಾಗಲೇ ಕೇಳಿ ಬರ್ತಿರೋ ಮುಂಚೂಣಿಯಲ್ಲಿರೋ ಹೆಸರು ಅಂದ್ರೆ ಭರತ್ ಬೊಮ್ಮಾಯಿ. ಹೌದು, ಈ ಬಾರಿ ಬಿಜೆಪಿಯಿಂದ ಭರತ್ ಬೊಮ್ಮಾಯಿಯನ್ನ ಕಣಕ್ಕಿಳಿಸೋ ಮೂಲಕ basavaraj bommai ತಮ್ಮ ಪುತ್ರನನ್ನ ರಾಜಕೀಯಕ್ಕೆ ಎಂಟ್ರಿ ಕೊಡಿಸ್ತಿದ್ದಾರೆ ಅನ್ನೋ ಮಾತುಗಳಿದೆ. ಅಲ್ಲದೆ ಇಲ್ಲ, ಬೊಮ್ಮಾಯಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರು ಇದ್ದಾರೆ, ಅವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ಲಿಸ್ಟ್ನಲ್ಲಿ ಶ್ರೀಕಾಂತ್ ದುಂಡಿಗೌಡ್, ಶೋಭಾ ನಿಸ್ಸಿಂಗೌಡ್, ಶಶಿಧರ್ ಎಲಿಗಾರ್ ಹೀಗೆ ಒಂದಷ್ಟು ಆಕಾಂಕ್ಷಿಗಳ ಲಿಸ್ಟ್ ಕಣ್ಮುಂದೆ ಬರ್ತಿದೆ. ಕ್ಷೇತ್ರದ ಪೈಕಿ ರವಿಕೃಷ್ಣಾ ರೆಡ್ಡಿ ಮುಂದಿರೋ ಸವಾಲುಗಳೇನು? ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಇಲ್ಲಿ ನೇರವಾಗಿ ಫೈಟ್ ಇರುವಂತದ್ದು. ಹಾಗಾದ್ರೆ ರವಿಕೃಷ್ಣಾ ರೆಡ್ಡಿ ಇಲ್ಲಿ ತಮ್ಮ ಹೆಸರನ್ನ ಉಳಿಸಿಕೊಳ್ಳೋದಕ್ಕೆ ಅಥವಾ ಶಾಸಕ ಕುರ್ಚಿಗೆ ಪಡಬೇಕಾದ ಕಷ್ಟ, ಓಡಾಟ, ಜನಸಂಪರ್ಕ, ಕ್ಷೇತ್ರದಲ್ಲಿನ ಸವಾಲು ಇವೆಲ್ಲವುಗಳನ್ನ ತಾವು ಅಂದುಕೊಂಡಂತೆ ಲೆಕ್ಕಾಚಾರ ಹಾಕಿದ್ರು ಆ ಲೆಕ್ಕಾಚಾರ ಮಾತ್ರ ದುಪ್ಪಟ್ಟಾಗಲೇಬೇಕು ಅನ್ನೋ ಮಟ್ಟಕ್ಕೆ ಸದ್ಯ ಕಾಂಗ್ರೆಸ್ ಮತ್ತು ಬಿಜೆಪಿ ಎಕ್ಸಾಂಪಲ್ ಆಗಿ ಕಾಣಿಸ್ತಿದೆ. ಆದ್ರೆ ಇದ್ಯಾವುದೇ ಸವಾಲಾಗಿರಲಿ, ನಾನು ಕಾರಲ್ಲಿ ಓಡಾಡೋ ರಾಜಕಾರಣಿ ಆಗಲ್ಲ. ಜನರ ಕಷ್ಟಗಳನ್ನ ಕೇಳಿ ಆ ಕಷ್ಟಗಳಿಗೆ ಪರಿಹಾರ ಒದಗಿಸಿಕೊಡೋ ಸೇವಕನಾಗ ಬಯಸೋನು ಎನ್ನುವ ರೀತಿಯಲ್ಲಿ ರವಿಕೃಷ್ಣಾ ರೆಡ್ಡಿ ತಮ್ಮದೇ ಶೈಲಿಯಲ್ಲಿ ಕ್ಷೇತ್ರದಲ್ಲಿ ಸುತ್ತಾಟ ನಡೆಸಿದ್ದಾರೆ. ಇಲ್ಲಿಯವರೆಗೆ ಕ್ಷೇತ್ರದಲ್ಲಿನ ಓಡಾಟ, ಜನರ ಸಂಪರ್ಕದಿಂದ ಕಂಡು ಬಂದದ್ದು ಸಾಕಷ್ಟು ಸಮಸ್ಯೆಗಳಿದೆ. ಜನರು ಕೂಡ ತುಂಬಾ ಜಾಣರು, ಸೂಕ್ತವಾದ ನಿರ್ಧಾರ ತೆಗೆದುಕೊಂಡು ಈ ಬಾರಿ ಬದಲಾವಣೆಯನ್ನ ಬಯಸಿ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ರವಿಕೃಷ್ಣಾ ರೆಡ್ಡಿ ಇದ್ದಾರೆ. ಈಗ ಚುನಾವಣೆ ಬಂದಿದೆ, ಜನರನ್ನ ಎಲ್ಲರೂ ಸಂಪರ್ಕಿಸ್ತಾರೆ. ಅವರ ಸಮಸ್ಯೆಗಳು, ಕಷ್ಟಗಳು, ಅದಕ್ಕೆ ಪರಿಹಾರಗಳು, ಈ ರೀತಿಯ ಲೆಕ್ಕದ ಪುಸ್ತಕ ಎಲ್ಲರ ಬಳಿಯೂ ಇರುತ್ತೆ. ಆದ್ರೆ ಅಂತಿಮವಾಗಿ ಚುನಾವಣೆ ಸಂದರ್ಭದಲ್ಲಿ ಮತದಾರ ಯಾರ ಪರವಾಗಿ ಜೈ ಎನ್ನುತ್ತಾನೆ, ಯಾರಿಗೆ ಶಾಸಕ ಕುರ್ಚಿ ಕೊಡ್ಸೋಕೆ ಸಜ್ಜಾಗಿದ್ದಾನೆ ಅನ್ನೋ ಲೆಕ್ಕಾಚಾರ ಗೊತ್ತಿರೋದು, ಆಯ್ಕೆ ಮಾಡೋದು ಒನ್ ಆ್ಯಂಡ್ ಓನ್ಲಿ ಮತದಾರ, ಮತದಾರ, ಮತದಾರ.
Kiran Ballarimath, Shri Karnataka, Haveri.